ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಅವರಿಗೆ ದುಡ್ಡಿನ ವಿಚಾರದಲ್ಲಿ ಖಂಡಿತವಾಗ್ಲೂ ಅವರು ಸುಖ ಪಟ್ಟೇ ಪಡ್ತಾರೆ. ಅವರಿಗೆ 35ನೇ ವಯಸ್ಸು ಆದ ನಂತರ ಅಥವಾ 40 ವರ್ಷ ಆದ ನಂತರ ಯಾವ್ಯಾವ ರಾಶಿ ನಕ್ಷತ್ರ ಅಂದರೆ ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಇವರಿಗೆ ನಿಮಗೆ 35ನೇ ವಯಸ್ಸಾದ ನಂತರ ಅಥವಾ 40 ವರ್ಷ ಆದ ನಂತರ ಖಂಡಿತವಾಗ್ಲೂ ಏಳ್ಗೆ ಅಭಿವೃದ್ಧಿಗಳು ಕಾಣ್ತೀರಾ. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ನೀವು ಮಾಡುವ ಕೃಷಿ ವ್ಯವಸಾಯದಲ್ಲಿ, ರಾಜಕೀಯದಲ್ಲಿ, ಚಿತ್ರರಂಗದಲ್ಲಿ, ಫಿಲಿಮ್ ಲ್ಯಾಂಡಲ್ಲಿ ಉದ್ಯಮಿಗಳಾಗಿದ್ದರೆ ಖಂಡಿತವಾಗ್ಲೂ ನಿಮಗೆ ಏಳಿಗೆ ಅಭಿವೃದ್ಧಿಗಳು ಈ ವಿಚಾರದಲ್ಲಿ ದುಡ್ಡಿನ ಸುಖ ಅಂತೂ ಪಟ್ಟೇ ಪಡ್ತೀರಾ. ನೋಡಿ, ಇನ್ನೊಂದು ವಿಸ್ಮಯ ಏನು ಅಂತಂದರೆ, ಇದೇ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದವರು ಭಿಕ್ಷುಕರು ಆಗಿದ್ದಾರೆ. ಅದನ್ನು ನೋಡಿದ್ದೀನಿ ನಾನು. ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದವರು ಭಿಕ್ಷುಕರು ಆಗಿದ್ದಾರೆ. ನೋಡಿ, ಎಂಥ ವಿಪರ್ಯಾಸ. ಆ ಭಗವಂತ ಹೆಂಗೆ ಸೃಷ್ಟಿ ಮಾಡಿರ್ತಾನೆ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ಅದಕ್ಕೆ ಕರ್ಮ ಅಂತೀವಿ, ವಿಧಿಯಾಟ, ವಿಧಿ ಮುಂದೆ ಯಾರು ಏನೂ ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಸಾಕ್ಷಾತ್ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ತಿರುಪತಿ ತಿಮ್ಮಪ್ಪ ಮುಂದೆನೇ ಎಷ್ಟೋ ಜನಗಳು ನೋಡಿರ್ತೀವಿ, ವಿಪರೀತ ವಿಲೆ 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 ಒದ್ದಾಡ್ತಿರ್ತಾರೆ. ಎಷ್ಟೋ ಜನ ನಿಮ್ಮೂರುಗಳಲ್ಲಿ ಭಿಕ್ಷುಕರಾಗಿ ದೇವಸ್ಥಾನದ ಮುಂದೆನೇ ಕುಂತಿರ್ತಾರೆ. ಇದೇ ರಾಶಿ ನಕ್ಷತ್ರಗಳಲ್ಲಿ ನಾನು ನೋಡಿದ್ದೀನಿ ಸಾಕಷ್ಟು. ಇದೆಂಗೆ ಗುರುಗಳೇ ಅಂತಂದರೆ, ಇದನ್ನೇ ಕರ್ಮ ಅನ್ನೋದು, ವಿಧಿಯಾಟ ಅನ್ನೋದು. ನೋಡಿ, ನೀವು ಮಾಡುವ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ನೀವು ಮಾಡುವ ಉದ್ಯೋಗದ ಆಯ್ಕೆ, ನೀವು ಮಾಡುವ ವ್ಯಾಪಾರದ ಆಯ್ಕೆ, ನೀವು ಮಾಡುವ ಕೃಷಿ ವ್ಯವಸಾಯದ ಆಯ್ಕೆ, ನೀವು ಸೆಲೆಕ್ಟ್ ಮಾಡುವ ರಾಜಕೀಯದ ಆಯ್ಕೆ, ನೀವು ಸೆಲೆಕ್ಟ್ ಮಾಡುವ ಚಿತ್ರರಂಗದಲ್ಲಿ ತೊಡಗುವ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಸರಿಯಾದ ಆಯ್ಕೆಗಳು, ನಿರ್ಧಾರಗಳು ಜೀವನದಲ್ಲಿ ತಗೊಂಡಾಗ ಮಾತ್ರ ನೀವು ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಎಲ್ಲರ ಧರ್ಮ.
ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 11-12 ಗಂಟೆವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡ್ತಾರೆ. ಯಾಕೆ ಶ್ರೀಮಂತರಾಗಿಲ್ಲ ಅಂದರೆ ಅವರ ಆಯ್ಕೆಗಳು ಸರಿಯಾಗಿರಲ್ಲ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾದ ನಿರ್ಧಾರಗಳು ಇರೋದಿಲ್ಲ. ಸರಿಯಾದ ದುಡ್ಡು ಬರುವ ಮಾರ್ಗದ ಆಯ್ಕೆಗಳು ಅವರು ಕಂಡುಕೊಂಡಿರಲ್ಲ. ಹಂಗಾಗಿ ಬಡವರಾಗಿರ್ತಾರೆ, ಕಷ್ಟ ಬಂದಿರುತ್ತೆ, ಭಿಕ್ಷುಕ್ರಾಕಾಗಿರ್ತಾರೆ. ಅಂತಂದರೆ ನೀವು ಮಾಡುವ ಕೆಲಸದ ಆಯ್ಕೆ, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ ಸರಿ ಇರಲ್ಲ. ಇನ್ನೊಂದು ಕರ್ಮ ಅಂತೀವಿ, ವಿಧಿ ಆಟ. ವಿಧಿ ಮುಂದೆ ಯಾವ ಜ್ಯೋತಿಷ್ಯನೂ ನಡೆಯಲ್ಲ, ಯಾವ ಜ್ಯೋತಿಷ್ಯಗಳು ಮಾತು ನಡೆಯಲ್ಲ. ಇದಂತೂ ಸತ್ಯ. ನೋಡಿ, ನಾವು ಜ್ಯೋತಿಷ್ಯಗಳಾಗಿ ಮಾರ್ಗದರ್ಶನ ಮಾಡೋದು ಅಷ್ಟೇ ಕೆಲಸ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡಲ್ಲ, ನಿಮ್ಮನ್ನಂತೂ ಶ್ರೀಮಂತರನ್ನಾಗಿ ಮಾಡಲ್ಲ. ಇರೋ ವಿಷಯ ಸತ್ಯ, ನೇರವಾಗಿ ಮಾತಾಡ್ತೀನಿ. ನೀವು ಮಾಡುವ ಒಳ್ಳೆಯ ಕೆಲಸ, ಒಳ್ಳೆಯ ಕರ್ಮಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಅರ್ಥ ಆಯ್ತಾ? ಇದ್ರ ಮುಂದೆ ಒಬ್ಬ ಜ್ಯೋತಿಷಿಯಾಗಿ ಎಷ್ಟು ಪರ್ಸೆಂಟು ಹೇಳ್ಬೋದು? ಒಂದು 65% ಬೇಡ, 70% ಜ್ಯೋತಿಷ್ಯ ಪ್ರಿಡಿಕ್ಷನ್ಸ್ ಮಾಡ್ಬೋದು ಗ್ರಹಗಳ ಅನುಸಾರವಾಗಿ. ಆದರೂ ಮೀರಿದ್ದು ಭಗವಂತ, ಪಂಚಭೂತಗಳು, ಪಂಚಭೂತಗಳೇ ಇಲ್ಲಿ ದೇವರು. ಇದ್ರ ಮೀರಿದ್ದು ಒಂದು ಕರ್ಮ, ವಿಧಿ. ವಿಧಿ ಆಟದ ಮುಂದೆ ಯಾವ ಗ್ರಹಗಳು, ಯಾವ ಜ್ಯೋತಿಷ್ಯ, ಯಾವ ಶಾಸ್ತ್ರನೂ ನಡೆಯಲ್ಲ. ಇದಕ್ಕೆ ಉತ್ತರ ಭಗವಂತನೇ ಕೊಡಬೇಕು. ನಮಸ್ಕಾರ.